Meghana Raj ಅವರು ಫೈನಲಿ ತಮ್ಮ ಒಂದು ಕನಸಿನ ಮನೆಯನ್ನ ಇದೀಗ ಅಲಂಕರಿಸಿದ್ದಾರೆ ಅಂತ ಹೇಳ್ಬೋದು. ಗೃಹ ಪ್ರವೇಶ ಕಾರ್ಯಕ್ರಮವು ಕೂಡ ನಡೆದಿದೆ. ರಾಯನ್ ಸರ್ಜಾ ಮತ್ತೆ Meghana Raj ಅವರ ಹೆಸರು ಮನೆಗೆ ಒಂದು ಆ, ಬರೆಸಿದ್ದಾರೆ. ಆದ್ರೆ ಚಿರುವಿನ ಹೆಸರು ಅಲ್ಲಿ ಉಲ್ಲೇಖಿಸಿಲ್ಲ ಅಂತ ಸಾಕಷ್ಟು ಜನರು ಕೂಡ ಟೀಕೆ ಮಾಡಿದ್ದಾರೆ. ಒಟ್ಟಿನಲ್ಲಿ Meghana Raj ಅವರು ಕನಸಿನ ಮನೆಗೆ ಮೂವ್ ಆಗಿದ್ದಾರೆ. ಸೊ ಮುಂಚೆ ಇದ್ದಿದ್ದು ಜೆ ಪಿ ನಗರದ ನಿವಾಸದಲ್ಲಿ. ಆ ಒಂದು ಕಂಪ್ಲೀಟ್ ಜಾಗವನ್ನ ಸೇಲ್ ಮಾಡಿ ಬೇರೆ ಕಡೆ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಇದ್ರು. ಇದೀಗ ಒಂದು ಪ್ರೈವೇಟ್ ಮನೆಗೆ, ಒಂದು ಸ್ವಂತ ಮನೆಗೆ ಕೂಡ ತೆರಳಿದ್ದಾರೆ. Meghana Raj ಅವರ ಈ ಒಂದು ದೊಡ್ಡದಾಗಿರುವಂತ ಮನೆ ತುಂಬಾನೇ ಚೆನ್ನಾಗಿದ್ದು, ರಾಯನ್ ರಾಜ್ ಸರ್ಜಾಗೆ ಸ್ಪೆಷಲ್ ಆಗಿರುವಂತ ರೂಮ್ ಆಗಿರ್ಬೋದು, Meghana Raj ಅವರಿಗೆ special room, so guest room ಆಗಿರ್ಬೋದು, ಸೊ ಒಂದು ದೊಡ್ಡದಾಗಿರುವಂತ ಹಾಲ್, ಎಲ್ಲಾ ರೀತಿಯ ಒಂದು ಡೆಕೋರೇಟಿವ್ ಐಟಮ್ಸ್ಗಳು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡಿ ಮನೆಯನ್ನು ಕೂಡ ಕಟ್ಟಿಸಿದ್ದಾರೆ. ತುಂಬಾ ಖುಷಿಯಾಗಿದ್ದಾರೆ Meghana Raj ಅವರು. ಒಂದು ಗೃಹ ಪ್ರವೇಶ ಕಾರ್ಯಕ್ರಮವು ಕೂಡ ನಡೆದಿದ್ದು, ಈ ಒಂದು ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಆ, Dhruva ಸರ್ಜಾ ಅವರು ಕಂಪ್ಲೀಟ್ ಕುಟುಂಬದ ಜೊತೆಗೆ ಬರ್ತಾರೆ, ಪೂಜೆಯಲ್ಲಿ ಭಾಗಿಯಾಗ್ತಾರೆ. Meghana Raj ಅವರ ಖುಷಿಗೆ ಕೊನೆಯೇ ಇಲ್ಲ. ಆದ್ರೆ ಚಿರು ಅವರು ಇದಿದ್ರೆ ಇದನ್ನೆಲ್ಲ ನೋಡಿ ಎಷ್ಟೊಂದು ಖುಷಿ ಪಡೋರು. ಪುಟ್ಟ ಮಗ ರಾಯನ್ ಸರ್ಜಾ ತುಂಬಾನೇ ಖುಷಿ ಆಗಿದ್ದಾನೆ. ಇದೊಂದು ದೊಡ್ಡದಾಗಿರುವಂತಹ ಫೋಟೋ ಮನೆಯಲ್ಲಿದೆ, ಚಿರುವಿನ ಫೋಟೋ. ಹಳೆ ಮನೆಯಲ್ಲೂ ಕೂಡ ಇತ್ತು, ಈಗ ಹೊಸ ಮನೆಯಲ್ಲೂ ಕೂಡ ಅದೇ ಫೋಟೋವನ್ನು ಸಹ ಇಟ್ಟಿದ್ದಾರೆ. ಮೇಘನಾ ಅವರ ತಂದೆ ತಾಯಿ ಪ್ರಮೀಳಾ ಶ- ಸುಂದರರಾಜ್ ಮತ್ತೆ ಪ್ರಮೀಳಾ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಸೊ ನೀವು ಕೂಡ ತಪ್ಪದೆ ಮೇಘನಾ ಅವರಿಗೆ ವಿಶ್ ಮಾಡಿ. ಮುಂದಿನ ದಿವಸಗಳಲ್ಲಿ ಕಂಪ್ಲೀಟ್ ಒಂದು ಹೋಮ್ ಟೂರ್ ಅನ್ನು ಸಹ ಮಾಡ್ತಾರಂತೆ Meghana Raj ಅವರು.